ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಮೃದ್ಧ. ನಾನು ಇವತ್ತು ಎಲ್ಲರಿಗೂ ಮೊದಲನೇ ಸರಳೆ ವರಸೆಯನ್ನು ಹೇಳಿಕೊಡುತ್ತೇನೆ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಸರಳೆ ವರಸೆಯನ್ನು ಹೇಳುವ ಮುಂಚೆ ಅದರ ಪ್ರೇಯರ್ ಪ್ರೇಯರನ್ನು ಮಾಡೋಣ. ಸ ಪ ಸ ಪ ಸ ಪ ಸ. ಸರಳೆ ವರಸೆಗಳು. ರಾಗ ಮಾಯ ಮಾಳವ ಗೌಳ, ತಾಳ ಆದಿ ತಾಳ. ಇದನ್ನು ಬರೆದವರು ಪುರಂದರ ದಾಸರು. ಅವರ ಅಂಕಿತ ನಾಮ ಪುರಂದರ ವಿಠಲ. ಮೊದಲನೇ ಸರಳೆ ವರಸೆ. ಮೊದಲನೇ ಸರಳೆ ವರಸೆಯಲ್ಲಿ ಮೂರು ಕಾಲ ಬರುತ್ತವೆ. ಮೊದಲನೇ ಕಾಲದಲ್ಲಿ ಒಂದು ತಾಳಕ್ಕೆ ಒಂದು ಸ್ವರ. ಸ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರೇ ಸ. ಎರಡನೇ ಕಾಲದಲ್ಲಿ ಒಂದು ತಾಳಕ್ಕೆ ಎರಡು ಸ್ವರವು ಬರುತ್ತದೆ. ಸ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ಮೂರನೇ ಕಾಲದಲ್ಲಿ ಒಂದು ಒಂದು ತಾಳಕ್ಕೆ ನಾಲ್ಕು ಸ್ವರಗಳು ಬರುತ್ತವೆ. ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ಈಗ ಒಟ್ಟು ಮೂರು ಮೂರು ಕಾಲಗಳನ್ನು ಒಟ್ಟಿಗೆ ಹೇಳೋಣ. ಸ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರೇ ಸ. ಸ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ಧನ್ಯವಾದಗಳು.